Hello, hi, welcome back to RG fashion. ಇವತ್ತು ನಾವು ತೋರಿಸ್ತಾ ಇರೋದು ಬನಾರಸಿ crape saree. ಸೀರೆ ತೋರಿಸ್ತೇನೆ. ಯಾವ ಕಲರ್ ಬೇಕಂತ ಸ್ಕ್ರೀನ್ ಶಾಟ್ ತೆಗೆದು ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಇದ್ರೆ ಸ್ಕ್ರೀನ್ ಶಾಟ್ ತೆಗೆದು ಮೇಲೆ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ಕುಂದಾಪುರದಿಂದ ಬ್ರಹ್ಮಾವರದ ಒಳಗೆ ಯಾರು ಇದ್ರೆ ಒನ್ ಡೇ ಡೆಲಿವರಿ ಇರುತ್ತೆ. ಮತ್ತೆ ದೂರದಲ್ಲಿದ್ದರೆ ಪೋಸ್ಟ್ ಇಲ್ಲ ಕೊರಿಯರ್ ಸರ್ವಿಸ್ ಇರುತ್ತೆ, ಫ್ರೀ ಶಿಪ್ಪಿಂಗ್. ಮತ್ತೆ ಸ್ಯಾರಿ ಬೆಲೆ 550. ಓಪನ್ ಮಾಡಿ ತೋರಿಸ್ತೇನೆ ಒಂದ್ ಸ್ಯಾರಿನ ಹೆಂಗಿತ್ತಂತ ಕಾಣಿ.
ಇದು silver border saree, design full silver design ಇರುತ್ತೆ.
ಸೆರ್ಗ್ ಗ್ರ್ಯಾಂಡ್ ಬರುತ್ತೆ. ಬಾರ್ಡರ್ ಅಲ್ಲಿ ಸಿಲ್ವರ್ ಡಿಸೈನ್ ಬರುತ್ತೆ, ಮೇಲೂ ಹಾಗೆ. ಈ ತರ ಬರುತ್ತೆ. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಒಂದು saree gold saree, ₹950. Design ಬಂದು ಮೇಲಿಂದ ಫ್ಲವರ್, ಇದು ಕಾಲ್ ಬಂದು ಒಂದು ಓಪನ್ ಮಾಡಿ ತೋರಿಸ್ತೇನೆ. ಡಿಸೈನ್ ಬಂದು ಮಧ್ಯ ಫ್ಲವರ್ ಇದೆ. trending saree ಈಗ. ಇದು ಬೆಲೆ ₹950. ಹೀಗೆ ಬರ್ತದೆ ಡಿಸೈನ್. ಕೆಳಗೆ ಬಾರ್ಡರ್ ದೊಡ್ಡದು ಬರ್ತದೆ, ಕೆಳಗೆ ಮೇಲ್ಗಡೆ ಸಣ್ಣದು. ಬ್ಲೌಸ್ ಸೇಮ್ ಕಲರ್ ಬರ್ತದೆ.
ಇದು ಸೆರ್ಗ್ ಬಂದು ಈ ತರ ಡಿಸೈನ್ ಬರ್ತದೆ. ಬ್ಲೌಸ್ ಪ್ಲೈನ್ ಬರುತ್ತೆ. ಯಾರಿಗಾದ್ರೂ ಈ ಸೀರೆ ಬೇಕಾದ್ರೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಈಗ ತೋರಿಸ್ತಾ ಇರೋದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ. ಇಷ್ಟು ಕಲರ್ ಅವೈಲೇಬಲ್ ಇತ್ತು ಈಗ ಸದ್ಯಕ್ಕೆ. ಒಂದೊಂದೇ ಕಲರ್ ತೋರಿಸ್ತೇನೆ. Blue colour, green colour, red colour, sky blue colour, light green colour, ಇದೆರಡು ಪಿಂಕ್ ಕಲರ್. ಇದು ಸ್ವಲ್ಪ ಡಾರ್ಕ್ ಇದೆ, ಇದು ಸ್ವಲ್ಪ ಲೈಟ್ ಇದೆ. ಎಕ್ಸ್ಟ್ರಾ ಬ್ಲೌಸ್ ಬೇಕಾದ್ರೆ ಬ್ಲೌಸಿಗೆ 150 ರುಪೀಸ್ ಆಗುತ್ತೆ ಎಕ್ಸ್ಟ್ರಾ. ಇದು ಸೀರೆಗೆ 820 ರುಪೀಸ್ ಆಗುತ್ತೆ. ಫ್ರೀ ಶಿಪ್ಪಿಂಗ್ಸ್ ಕೂಡ ಇರುತ್ತೆ. ಯಾವ್ದಾದ್ರು ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ಹಾಗೆ.